ನಮಸ್ಕಾರ ಸ್ನೇಹಿತರೆ, ನಾವು ಈಗ ತೋರಿಸ್ತಾ ಇರೋದು coffee scrub, Netsurf organic product coffee scrub. ಇದು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖದ ಮೇಲೆ ಕಲೆ ಮತ್ತು ಕಲೆಗಳು ಮತ್ತು ಮುಖ ನೀಟ್ನೆಸ್ಸು ಚೆನ್ನಾಗಿ ಇದು ಆಗುತ್ತೆ. ನೀವು ನೋಡ್ಬೋದು, ಇವಾಗ ನಾನು ಅಪ್ಲೈ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಸ್ಮೂತಾಗಿ ಇದಾಗುತ್ತೆ. ಯಾವುದೇ ರೀತಿ ಏನೇ ಫಂಗಸ್ ಇದ್ರೂ ಕ್ಲೀನ್ ಮುಖ, ಸ್ಕಿನ್ ಮತ್ತು ಎಲ್ಲನೂ ನೀಟ್ನೆಸ್ಸಾಗಿ ಕಾಣಿಸುತ್ತೆ. ಅದೇ ರೀತಿ ನೀವು ಇದನ್ನು ಒಂದು ಫಿಫ್ ಫೈವ್ ಮಿನಿಟ್ ಹಚ್ಕೊಂಡು ಅಪ್ಲೈ ಮಾಡಿದಾದ್ಮೇಲೆ, ಸ್ಕಿನ್ನ ತೊಳೆದಾದ್ಮೇಲೆ ನಿಮ್ಮ ಸ್ಕಿನ್ ನೋಡ್ಬೋದು, ತುಂಬ ಸ್ಮೂತಾಗಿ. ಮತ್ತು ಅದು ಅಪ್ಲೈ ಮಾಡಿದ ಅದನ್ನ ಫೈವ್ ಮಿನಿಟ್ ಬಿಟ್ಬಿಟ್ಟು ನೀವು ಯೂಸ್ ಮಾಡಿದ ತಕ್ಷಣವೇ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ನು ಯಾವ ಥರ ಇದಾಗಿದೆ ಅಂತ. ನೋಡಿ, ಇದು ಸ್ಕಿನ್ನು ನಾನು ಮುಖ ತೊಳೆದಾದ್ಮೇಲೆ ಇದು ಅಪ್ಲೈ ಮಾಡಿರೋದು ಎಷ್ಟು ಸ್ಮೂತಾಗಿದೆ ಮತ್ತು ಮುಖದ ಸ್ಕಿನ್ನು ನೋಡ್ಬೋದು ನೀವು, ಒಂಥರ
ನೀವೇ ನೋಡ್ಕೋಬೋದು ಯಾವ ಥರ ನೋಡಿ ಕಾಣಿಸ್ತಾ ಇದೆ ಅಂತ. ಡೈಲಿ ಸ್ಕ್ಯಾಪ್ ಸ್ಕ್ರಬ್ ಯೂಸ್ ಮಾಡಿದ ಮೇಲೆ ನಿಮ್ಮ ಸ್ಕಿನ್ನು ಫುಲ್ ವೈಟಾಗಿ ಸ್ಮೂತಾಗಿ ಕಾಣಿಸುತ್ತೆ. ಅಪ್ಲೈ ಮಾಡಿ.
ಸಾಫ್ಟ್ನೆಸ್ ಆಗಿ ಕಾಣಿಸ್ತಾ.